ಜಯ ದೇವಿ ಶಾರದೆ ವಿದ್ಯಾ ವಿಶಾರದೆ, ಜಯ ದೇವಿ ಶಾರದೆ ವಿದ್ಯಾ ವಿಶಾರದೆ.
ಅಂಧಕಾರ ಅನ್ನೋದು ಮನುಷ್ಯನಿಗೆ ಎಲ್ಲ ರೀತಿಯಿಂದಲೂ ಕೂಡ ಒಕ್ಕರಿಸ್ಕೊಂಡು ಬಿಟ್ಟಿರುತ್ತೆ. ಕಣ್ಣು ಕಾಣದೇ ಇರೋರು ಮಾತ್ರ ಅಂಧರಲ್ಲ, ಕಣ್ಣು ಕಂಡ್ರೂ ಕೂಡ ಸಮಾಜವನ್ನ ಸರಿ ದೃಷ್ಟಿಯಿಂದ, ಮಾನವೀಯತೆಯಿಂದ ನೋಡದೇ ಇರೋರು ಸಮಾಜದ ನಿಜವಾದ ಕುರುಡರು. ಅಂಧಕಾರದಿಂದ ಬೆಳಕಿನಡಿಗೆ ಅಂತ ಪ್ರಾರ್ಥಿಸ್ತಾ, ಆ ಅಂಧಕಾರ ಎಲ್ಲೋ ಒಂದು ಮೂಲೆಯಲ್ಲಿ ನನ್ನಲ್ಲೂ ಇರಬಹುದು, ನಿಮ್ಮಲ್ಲೂ ಇರಬಹುದು, ನಿಮ್ಮ ಸುತ್ತಲಿರುವಂತಹ ಜನರಲ್ಲೂ ಇರಬಹುದು, ಅದೆಲ್ಲ ದೂರ ಆಗ್ಲಿ ಅಂತ ಹೇಳಿ ತಾಯಿ ಕಾತ್ಯಾಯನಿಯನ್ನ ನಮಸ್ಕರಿಸ್ತಾ ಆಕೆಯ ದಿನವನ್ನ ಮುಂಚಿತವಾಗಿ ಹೇಗೆ ಆರಂಭಿಸಬೇಕು, ಹೇಗೆ ಪೂಜಾ ವಿಧಾನಗಳು ಇರಬೇಕು, ಯಾವೆಲ್ಲ ಮಂತ್ರಘೋಷಗಳು ಇರಬೇಕು ಅನ್ನೋದನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಗುರುಗಳು ಕೂಡ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತೀನಿ. ಖ್ಯಾತ ಜ್ಯೋತಿಷಿಗಳಾಗಿರುವಂತಹ ಬೆಳವಾಡಿ ಹರೀಶ್ ಭಟ್ರು. ಗುರುಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಧನ್ಯೋಸ್ಮಿ.
ತಾಯಿ ಕಾತ್ಯಾಯನಿಯನ್ನ ನಾವು KWABಯಲ್ಲಿ ಬಂದು ಆಚರಿಸ್ತಾ ಇದ್ದೀವಿ, ಆಕೆಯ ದಿನವನ್ನ ಆಚರಿಸ್ತಾ ಇದ್ದೀವಿ. ನಮ್ಮಂತೆ ಆಕೆಯಂತೆ ಈ ಮಕ್ಕಳು ಕೂಡ ಕೇಸರಿ ಬಣ್ಣದಲ್ಲಿ ಕಂಗೊಳಿಸ್ತಾ ಇದ್ದಾರೆ. ಏನನ್ನಿಸ್ತಾ ಇದೆ?
ಬಹಳ ಸಂತೋಷ, ಜೊತೆಗೆ ಮನಸ್ಸಿಗೆ ತುಂಬ ಮನಮುಟ್ಟುವಂತಹ ಒಂದು ವಾತಾವರಣ ಇದು. ಕಾರಣ ಏನು ಅಂತಂದರೆ, ಮಕ್ಕಳೆಲ್ಲ ಮುಗ್ಧತೆಯಿಂದ ಆ ಭಗವಂತ ನಮಗೂ ಕೂಡ ಒಲಿತಾನ ಅನ್ನುವಂತಹ ಪ್ರಶ್ನೆಯನ್ನು ಮನದಲ್ಲಿಟ್ಟುಕೊಂಡು ದೇವಿಯ ಮುಂದೆ ಅವರೆಲ್ಲ ಪೂಜೆಗೆ ಆಸೀನರಾಗಿದ್ದಾರೆ. ಜೊತೆಗೆ ದೇವಿಯ ವರ್ಣ ಕಿತ್ತಳೆ ಬಣ್ಣದ ರೂಪ, ಅದೇ ಬಣ್ಣದ ವಸ್ತ್ರಗಳನ್ನು ಅವರೆಲ್ಲ ಧಾರಣೆ ಮಾಡಿಕೊಂಡು ನಾವೂ ಕೂಡ ಒಬ್ಬೊಬ್ಬ ಕಾತ್ಯಾಯನಿಯರು ಅನ್ನುವ ಭಾವನೆಯಲ್ಲಿ ಅವರೆಲ್ಲ ಪೂಜೆಗೆ ಸಿದ್ಧವಾಗಿ ಕೂತ್ಕೊಂಡಿದ್ದಾರೆ.
ಹೌದು.
ಅವರ ಮನಸ್ಸಿನಲ್ಲೇ ಇರ್ತಕ್ಕಂಥದ್ದು ನಾವು ದೇವರನ್ನು ನೋಡ್ಬೋದಾ, ದೇವಿಗೆ ಪೂಜೆ ಮಾಡ್ಬೋದಾ ಅಂತಕ್ಕಂಥದ್ದು. ಆ ಉಲ್ಲಾಸ, ಆ ಉತ್ಸಾಹ ಸದಾಕಾಲ ಅವರಿಗೆ ಹಾಗೇ ಇರಲಿ ಅಂತ ಹೇಳಿ ಆಶಿಸೋಣ. ಆ ದೇವಿ ಕಾತ್ಯಾಯನಿಯನ್ನು ಆರಾಧನೆ ಮಾಡುವಾಗ ವಿಶೇಷವಾಗಿ ಹೇಳ್ತಕ್ಕಂಥದ್ದು, ಯುವತಿಯರು ಆ ದೇವಿಯನ್ನು ಆರಾಧನೆ ಮಾಡಬೇಕು ಅಂತ ಹೇಳಿ ಪುರಾಣ ಹೇಳುತ್ತೆ. ಹಾಗಾಗಿ ನೀವು ಪೂರ್ವ ನಿಯೋಜನೆ ಅಂತ ಹೇಳುವ ಹಾಗೆ ಎಲ್ಲ ಹೆಣ್ಣು ಮಕ್ಕಳನ್ನು, ಕನ್ಯೆಯರನ್ನು ಇಲ್ಲಿ ಆ ಪೂಜೆಗೆ ಅಣಿ ಮಾಡಿ ಕೂರಿಸಿದ್ದೀರಿ. ಆ ದೇವಿ ಕನ್ಯೆಯರಿಂದ ಪೂಜೆಯನ್ನು ಸ್ವೀಕಾರ ಮಾಡಿದಾಗ ತುಂಬ ಸಂತೋಷ ಪಡ್ತಾಳೆ ಅಂತಕ್ಕಂಥದ್ದು.
ಹೌದು. ಅಂದ್ರೆ ಈ ನವರಾತ್ರಿಯ ಸಂದರ್ಭದಲ್ಲಿ ಮಕ್ಕಳ ಪಾದವನ್ನ ತೊಳೆಯೋ ಮುಖಾಂತರ ದೇವಿಗೆ ಪೂಜೆ ಮಾಡ್ತಾರೆ ಇದೇ ದಿನನಾ ಅದು?
ಖಂಡಿತ ನಾನು ಅದನ್ನು ಹೇಳೋದಕ್ಕೆ ಹೊರಟೆ.
ಓಹ್,
ನಾನು ಅದರಲ್ಲಿ ಕನ್ಯಾ ಮುತ್ತೈದೆ ಅಂತ ಹೇಳಿ ಕರೆಯುವಂಥದ್ದು. ಅಂದರೆ ಅದರಲ್ಲಿ ಆರಂಭದಲ್ಲಿ ಏನು ಹೇಳ್ತಾರೆ ಅಂತಂದರೆ ಏಕೋತ್ತರ ವೃದ್ಧಿ ಅಂತ, 1 ವರ್ಷದ ಮಗುವಿನಿಂದ ಆರಂಭ ಮಾಡಿ ಎಲ್ಲ ಮಕ್ಕಳನ್ನು, ಮದುವೆಗಿಂತ ಮುಂಚಿತವಾಗಿ ಎಲ್ಲ ಮಕ್ಕಳನ್ನು ಕೂಡ ಅವರ ಕಾಲನ್ನು ತೊಳೆದು ಕಾಲಿಗೆ ಅರಿಶಿಣವನ್ನು ಹಚ್ಚಿ, ಕೆನ್ನೆಗೆ ಅರಿಶಿಣವನ್ನು ಹಚ್ಚಿ, ಅವರಿಗೆ ವಿಶೇಷವಾದಂತಹ ವಸ್ತ್ರ ಅಲಂಕಾರಗಳನ್ನು ಮಾಡಿ ಅವರ ಮುಖದಲ್ಲಿ ದೇವಿಯನ್ನು ಕಾಣ್ತಕ್ಕಂಥದ್ದು. ಮತ್ತು ಅವರಿಗೆ ಮರದ ಬಾಗಿನ ಆಗ್ಬೋದು, ಅವರಿಗೆ ಪ್ರಿಯವಾದಂತಹ ಎಲ್ಲ ವಸ್ತುಗಳನ್ನು ಕೊಡ್ತಕ್ಕಂಥದ್ದಾಗ್ಬೋದು. ಇವೆಲ್ಲವೂ ಕೂಡ ಕಾತ್ಯಾಯನಿಯ ಆರಾಧನೆಯಲ್ಲಿ ಬರುವಂಥದ್ದಾಗತ್ತೆ. ಅದರಂತೆ ಆ ಸಂತೋಷಭರಿತವಾದಂತಹ ಮಾತೆ ಸದಾ ತುಷ್ಟ ಅಂತಕ್ಕಂತಹ ಮಾತನ್ನು ಲಲಿತಾ ಸಹಸ್ರನಾಮದಲ್ಲಿ ನಾವು ಹೇಳುವ ಹಾಗೆ ಆಕೆ ಎಲ್ಲರಿಗೂ ಕೂಡ ಒಳಿತನ್ನ ಅನುಗ್ರಹ ಮಾಡಲಿ ಅಂತ ಹೇಳಿ ಕೇಳ್ಕೊಳ್ಳೋಣ.
ಓಕೆ ಗುರುಗಳೇ, ನಮ್ಮ ಪೂಜೆಯನ್ನ ಆರಂಭ ಮಾಡೋಣ. ದೇವರಿಗೆ ಹಾಕೋದು
ಓಂ ಕಾತ್ಯಾಯನಿ ಮಹಾಮಾಯೆ ಸರ್ವಸಂಪತ್ಪ್ರದಾಯಿನಿ ದೇವ್ಯಾಃ ಪೂಜಯ ಹಾರಾರ್ಥಂ ಪ್ರೀತ್ಯರ್ಥಂ ಪ್ರತಿಗೃಹ್ಯತಾಂ. ದೇವ್ಯೈ ಕಾತ್ಯಾಯನ್ಯೈ ನಮಃ. ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಓಂ ಅಪರಾಧಶತಂ ಕೃತ್ವಾ ಜಗದಂಬೇತಿ ಚೋಚ್ಚರೇತ್ ಯಾಂ ಗತಿಂ ಸಮವಾಪ್ನೋತಿ ನ ತಾಂ ಬ್ರಹ್ಮಾದಯಃ ಸುರಾಃ. ದೇವ್ಯೈ ಕಾತ್ಯಾಯನ್ಯೈ ನಮಃ. ಧ್ಯಾಯಾಮಿ, ಆವಾಹಯಾಮಿ, ಆಸನಂ ಸಮರ್ಪಯಾಮಿ.
ಇಲ್ಲಿ
ಸ್ವಾಗತಂ ಪಾದ್ಯಮರ್ಘ್ಯಮಾಚಮನಂ ಸಮರ್ಪಯಾಮಿ. ಸ್ನಾನಂ ಸಮರ್ಪಯಾಮಿ.
ಕೈ.
ಓಂ ಭವಾಯ ದೇವಾಯ ನಮಃ. ಶರ್ವಾಯ ದೇವಾಯ ನಮಃ. ಈಶಾನಾಯ ದೇವಾಯ ನಮಃ. ಬ್ರಾಹ್ಮ್ಯೈ ನಮಃ. ಮಾಹೇಶ್ವರ್ಯೈ ನಮಃ. ಕೌಮಾರ್ಯೈ ನಮಃ. ವೈಷ್ಣವ್ಯೈ ನಮಃ. ವಾರಾಹ್ಯೈ ನಮಃ. ಇಂದ್ರಾಣ್ಯೈ ನಮಃ. ಚಾಮುಂಡಾಯೈ ನಮಃ. ಕಾತ್ಯಾಯನ್ಯೈ ನಮಃ. ನಾಮಪೂಜಾಂ ಸಮರ್ಪಯಾಮಿ. ಧೂಪಂ ವನಸ್ಪತಿರಸೋತ್ಪನ್ನೋ ಗಂಧಾಢ್ಯಃ ಸುಮನೋಹರಃ ಆಘ್ರೇಯಃ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ದೇವ್ಯೈ ಕಾತ್ಯಾಯನ್ಯೈ ನಮಃ.
ಸರ್ವತ್ರ ಧೂಪಮಾಘ್ರಾಪಯಾಮಿ, ಸಾಕ್ಷಾತ್ ದೀಪಂ ದರ್ಶಯಾಮಿ. ಓಂ ಸೋಮೋ ವಾ ಏತಸ್ಯ ರಾಜ್ಯಮಾದತ್ತೆ ಯೋ ರಾಜಾ ಸನ್ ರಾಜ್ಯೋ ವಾ ಸೋಮೇನ ಯಜತೆ ದೇವಸುವಾಮೇತಾನಿ ಹವೀಗುಂಷಿ ಭವಂತಿ ಏತಾವಂತೋ ವೈ ದೇವಾನಾಗಂ ಸವಾಹ ತದೇವಾಸ್ಮೈ ಸವಾನ್ ಪ್ರಯಚ್ಛಂತಿ ತಜೇನಂ ಪುನಃ ಸುವಂತೆ ರಾಜ್ಯಾಯ ದೇವಸೂ ರಾಜಾ ಭವತಿ. ಹಿರಣ್ಯಪಾತ್ರಂ ಮಧೋಃ ಪೂರ್ಣಂ ದದಾತಿ ಮಧವ್ಯೋಸಾನೀತಿ ಏಕಧಾ ಬ್ರಹ್ಮಣ ಉಪಹರತಿ ಏಕಧೈವ ಯಜಮಾನ ಆಯುಸ್ತೇಜೋ ದದಾತಿ.
ಮಂಗಳದಾತೆ ಮಹಿಷಮರ್ದಿನಿ, ಮಂಗಳದಾತೆ ಮಹಿಷಮರ್ದಿನಿ, ಗಂಗಾಧರ ಮನಮೋಹಿನಿ, ಮಂಗಳದಾತೆ ಮಹಿಷಮರ್ದಿನಿ, ಗಂಗಾಧರ ಮನಮೋಹಿನಿ.
ಗುರುಗಳೇ, ಇಡೀ ಜಗತ್ತಲ್ಲಿರೋ ಅಂಧತ್ವವನ್ನ, ಅಂಧಕಾರವನ್ನ, ಯಾರೆಲ್ಲ ಅಂಧರ ಪಟ್ಟಿಯನ್ನ ಕಣ್ಣಿಗೆ ಕಟ್ಕೊಂಡಿದಾರೋ ಆ ಎಲ್ಲಾ ಪಟ್ಟಿ ಕಳಚಿ ಬೀಳಲಿ, ನಮ್ಮ ಸಮಾಜ ಉತ್ತಮವಾಗಿರ್ಲಿ, ಕರ್ನಾಟಕ ಸದೃಢವಾಗಿ ಅಭಿವೃದ್ಧಿಯಿಂದ ಬೆಳೀಲಿ, ನಮ್ಮ ಶಿಕ್ಷಣ ಏನಿದೆ ಅದು ಇನ್ನಷ್ಟು ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ತಾಯಿ ಕಾತ್ಯಾಯನಿಗೆ ಯಾರು ತಮ್ಮ ಪ್ರೀತಿ ಪಾತ್ರರನ್ನ ಪಡ್ಕೊಳ್ಳೋದಕ್ಕೆ ಪ್ರೇ ಮಾಡ್ತಾರೋ ಅದೆಲ್ಲ ಸಾಕಾರಗೊಳ್ಳುತ್ತೆ ಅಂತ ಅಂದು. ಆದ್ರೆ ನಮ್ಮ ಸಂಕಲ್ಪ ಏನು ಅಂತಂದ್ರೆ, ನಮ್ಮ ಪ್ರೀತಿ ಉತ್ತಮ ಸಮಾಜಕ್ಕೋಸ್ಕರ ಇರಬೇಕು, ನಮ್ಮ ಪ್ರೀತಿ ಉತ್ತಮ ಶಿಕ್ಷಣಕ್ಕೋಸ್ಕರ ಇರಬೇಕು, ನಮ್ಮ ಪ್ರೀತಿ ಪ್ರಗತಿಗೋಸ್ಕರ ಇರಬೇಕು. ಅದೆಲ್ಲವನ್ನ ಈ ತಾಯಿ ಕರುಣಿಸ್ಲಿ ಅಂತ ನಾನು ಹಾರೈಸ್ತೀನಿ. ಸೊ ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? ಯಾಕಂದ್ರೆ ನಾವು ಒಂದು ಅಂಧರ ವಸತಿ ನಿಲಯದಲ್ಲಿ ಬಂದು ಇವತ್ತಿನ ಈ ಹಬ್ಬವನ್ನ ಆಚರಿಸ್ತಾ ಇದ್ದೀವಿ. ಮುಂಚಿತವಾಗಿ ನಮ್ಮ ವೀಕ್ಷಕರಿಗೆ ಈ ವಿಚಾರವನ್ನ ತಿಳಿಸ್ಕೊಡ್ತಾ ಇದ್ದೀನಿ, ಏನ್ ಹೇಳ್ತೀರಿ?
ಇಲ್ಲ, ಬಹಳ ಒಳ್ಳೆಯ ಸಾಧನೆ ಮಾಡೋದಕ್ಕೆ ಇದು ಸೋಪಾನ ಅಂತ ಹೇಳಬೇಕು. ಕಾರಣ ಏನು ಅಂತಂದರೆ, ಇಡೀ ಜಗತ್ತಿನಲ್ಲಿ ನಾನು ಆಗಲೇ ಹೇಳಿದಾಗೆ ಅಂಧಕಾರ ಅಂತ ಇರ್ತಕ್ಕಂಥದ್ದು ನಮ್ಮ ಮನಸ್ಸಿನಲ್ಲಿ.
ಹೌದು,
ಕೇವಲ ನೋಡೋದ್ರಿಂದ ಏನಲ್ಲ, ಅದು ತಾತ್ಕಾಲಿಕವಾದಂತಹ ಒಂದು ದೃಷ್ಟಿ ಅಷ್ಟೇ. ಅಂತಃಕರಣದಿಂದ ನಮಗೆ ಯಾವುದು ಆಗಬೇಕೋ ಅದು ಸಿಕ್ಕಿದ್ರೆ ನಮಗೆ ಪರಿಪೂರ್ಣವಾದಂತಹ ಆನಂದ. ಜಗತ್ತಿನಲ್ಲಿ ಎಷ್ಟೋ ಜನ ಕಣ್ಣಿದ್ದು ಕುರುಡರು ಅಂತಕ್ಕಂತಹದ್ದನ್ನ ನಾವು ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ, ನೋಡಿದ್ದೀವಿ ಕೂಡ. ಆದರೆ ಇಂಥ ಮಕ್ಕಳಲ್ಲಿ ನಿಷ್ಕಲ್ಮಶವಾಗಿ ಅವರು ಇಲ್ಲಿದ್ದಾರೆ, ಅಷ್ಟು ಸಂತೋಷವಾಗಿದ್ದಾರೆ ಅಂತಂದರೆ ನಿಜವಾಗಲೂ ಕೂಡ ಅವರ ಒಂದು ಶಕ್ತಿ ಆ ಭಗವತಿಯ ಅನುಗ್ರಹ ಅಂತ ಹೇಳಿ ನಾವು ಭಾವಿಸ್ಬೋದು. ಇವತ್ತು ಆ ಕಾತ್ಯಾಯನಿ ದೇವಿ ಯುವತಿಯರಿಗೆಲ್ಲ ವಿಶೇಷವಾಗಿ ಅವರು ಅಂದುಕೊಂಡಂಥದ್ದು, ಅವರು ಯಾವ ವಿಷಯವನ್ನ, ಯಾವ ವಸ್ತುವನ್ನ, ಯಾವ ವ್ಯಕ್ತಿಯನ್ನ, ಯಾವ ವ್ಯಕ್ತಿತ್ವವನ್ನ ಪ್ರೀತಿಸ್ತಾರೋ ಅದೆಲ್ಲ ಅವರಿಗೆ ಸಿಕ್ಕಲಿ ಅಂತಕ್ಕಂತಹದ್ದು ಆಶಯ. ಆ ದೇವಿಯ ಅನುಗ್ರಹದಿಂದ ಅವರು ಏನೇನೋ ಅಪೇಕ್ಷೆಯನ್ನು ಪಡ್ತಾರೋ ಅದೆಲ್ಲವೂ ಕೂಡ ಸನ್ಮಾರ್ಗದಲ್ಲಿ, ಧರ್ಮದಿಂದ, ಲೋಕದ ಒಂದು ಹಿತದೃಷ್ಟಿಯಿಂದ ಸಿಕ್ಕಲಿ ಅಂತ ಹೇಳಿ ಆಶಿಸೋಣ.
ಓಕೆ, ತುಂಬಾ ಜನ ಮನೇಲಿರೋ ಪೋಷಕರಿಗೆ ತಮ್ಮ ಮಗಳಿಗೆ ಸೂಕ್ತ ವರ ಸಿಗ್ತಿಲ್ಲ ಅನ್ನೋ ಸಾಲು ಸಾಲು ಪ್ರಶ್ನೆ ಕಾಡ್ತಿರುತ್ತೆ. ಹೊರಗಡೆಯಿಂದ ಬೇಡವಾಗಿರೋ ಮಾತನ್ನ ಕೇಳಿಸ್ಕೊಳ್ಬೇಕಾಗಿರೋ ಪರಿಸ್ಥಿತಿಯಲ್ಲಿರುತ್ತೆ. ಸೊ ಇಂಥವ್ರಿಗೆಲ್ಲ ಈಕೆ ಪರಿಹಾರವಂತೆ. ಹೇಗೆ ಹೇಗೆ ಆರಾಧಿಸ್ಬೇಕು, ಏನೆಲ್ಲ ಮಾಡಬೇಕು?
ಖಂಡಿತವಾಗಿ ಆ ಕಾತ್ಯಾಯನಿ ದೇವಿಯನ್ನ ಯಾವ ಅವಿವಾಹಿತ ಯುವತಿಯರು ಆರಾಧನೆ ಮಾಡ್ತಾರೋ ಅವರಿಗೆಲ್ಲರಿಗೂ ಕೂಡ ಆ ದೇವಿ ಅನುಗ್ರಹವನ್ನ ಮಾಡ್ತಾಳೆ, ಅವರಿಗೆ ಲಗ್ನ ಭಾಗ್ಯ ದೊರಕುತ್ತೆ ಅಂತ ಹೇಳಿ ಶಾಸ್ತ್ರದ ಆಧಾರ. ಹಾಗೆ ಗಂಡು ಮಕ್ಕಳಿಗೂ ಕೂಡ ಅವರೇನು ಹೊರತಲ್ಲ ಅದರಿಂದ. ಆದರೆ ತಮ್ಮ ತಮ್ಮ ಅಪೇಕ್ಷೆಗನುಗುಣವಾಗಿ, ತಮ್ಮ ತಮ್ಮ ಆಸೆಗೆ, ಇಚ್ಛೆಗೆ ಅನುಗುಣವಾಗಿ, ಇವತ್ತಿನ ಭಾಷೆಯಲ್ಲಿ ಹೇಳಬೇಕು ಅಂದರೆ ಏನು ಲವ್ ಮ್ಯಾರೇಜ್ ಅಂತ ಹೇಳ್ತೀವಿ, ಅದಕ್ಕೆ ಪೂರಕವಾಗಿ ಆ ದೇವಿ ಅನುಗ್ರಹ ಮಾಡ್ತಾಳೆ ಅಂತ.
ಹಾ,
ಆದರೆ ನಾವು ಸಂಕಲ್ಪ ಮಾಡುವಾಗ ಸರ್ವ ಧರ್ಮ ಕಾರ್ಯೇಶು ಜಯಪ್ರದ ಪ್ರಾಪ್ತ್ಯರ್ಥಂ ಅಂತ ಹೇಳ್ತೀವಿ. ಇದರ ಅರ್ಥ ಏನು ಅಂತಂದ್ರೆ, ನಾವು ಮಾಡುವಂಥದ್ದು ಯಾವುದೇ ಆಗಲಿ ಅದು ಧರ್ಮದ ಹಿನ್ನೆಲೆಯಲ್ಲಿರಬೇಕು, ಸಂಸ್ಕಾರದ ಹಿನ್ನೆಲೆಯಲ್ಲಿರಬೇಕು. ನಾವೇನೋ ಪ್ರೀತಿ ಮಾಡ್ತೀವಿ, ನಾವು ಮದುವೆ ಮಾಡ್ಕೊಳ್ತೀವಿ ಅಂತಂದ್ರೆ ಪೋಷಕರಿಗೆ ಅದು ನೋವಾಗಬಾರ್ದು, ಹೊರೆ ಆಗಬಾರ್ದು, ಅಥವಾ ಅಲ್ಲಿ ಭಿನ್ನಾಭಿಪ್ರಾಯಕ್ಕೆ ಅವಕಾಶ ಆಗಬಾರ್ದು, ದ್ವೇಷ ಬೆಳಿಬಾರ್ದು.
ಹೌದು.
ಇವೆಲ್ಲವನ್ನ ಸಾಮರಸ್ಯ ಕಾಪಾಡಿಕೊಂಡು ಮಾಡುವಂತಹ ಯಾವ ವ್ಯಕ್ತಿಗಳಿದ್ದಾರೆ ಅವರ ಪ್ರೀತಿಗೆ, ಪ್ರೇಮಕ್ಕೆ, ಅವರ ಅಪೇಕ್ಷೆಗೆ ದೇವಿ ಸದಾ ಅನುಗ್ರಹ ಮಾಡೇ ಮಾಡ್ತಾಳೆ.
ಓಕೆ, ಕನ್ಯೆಯರ ಪೂಜೆ ಮಾಡಬೇಕು ಈ ದಿನ ವಿಶೇಷವಾಗಿ ಅನ್ನೋ ವಿಚಾರ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ತಾಯಿಗೆ 9 ದಿನನೂ ನವದುರ್ಗಿಯರಿಗೆ ದೀಪಾಲಂಕಾರ ಮಾಡೋ ಮೂಲಕ ಪೂಜೆ ಸಲ್ಲಿಸ್ತಾರೆ. ಆದ್ರೆ ಈಕೆಗೆ ವಿಶೇಷವಾಗಿ ದೀಪ ಅಂತಂದ್ರೆ ತುಂಬಾ ಪ್ರೀತಿಯಂತೆ. ಸೊ ಮನೆಯಲ್ಲಿ ಎಷ್ಟು ದೀಪಗಳನ್ನ ಆ ಸಂದರ್ಭದಲ್ಲಿ ಬೆಳಗಿಸ್ಬೇಕಾಗುತ್ತೆ? ಈಕೆಯ ಪೂಜೆಗೆ ಪೂಜೆ ಮಾಡುವಂತಹ ಸಮಯ ಯಾವುದು? ಬೆಳಗ್ಗೆ ಮಾಡ್ಬೇಕಾಗತ್ತಾ, ಸಂಜೆ ಮಾಡ್ಬೇಕಾಗತ್ತಾ, ಹೇಗೆ ಗುರುಗಳೇ?
ನೋಡಿ, ನವರಾತ್ರಿಯಲ್ಲಿ ದೇವಿಯ ಆರಾಧನೆ ಪೂಜೆ ತ್ರಿಕಾಲ ಪೂಜೆ ಇದೆ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ.
ಓಕೆ,
ಆದರೆ ಸಾಯಂಕಾಲದ ಪೂಜೆ ಬಹಳ ವಿಶೇಷ.
ಓಕೆ,
ಯಾಕೆ ಅಂತಂದ್ರೆ ದೀಪಕ್ಕೆ ಆದ್ಯತೆಯನ್ನ ಈ ಪೂಜೆಯಲ್ಲಿ ಕೊಟ್ಟಿರಬೇಕಾದ್ರೆ ದೀಪವನ್ನು ಹಚ್ಚತಕ್ಕಂಥದ್ದು ಏನು ಅಂತಂದ್ರೆ ಸಂಜೆ ಕತ್ತಲು ನಿವಾರಣೆಯಾಗಲಿ, ಇರತಕ್ಕಂತಹ ಕತ್ತಲೆಯಲ್ಲೂ ಕೂಡ ನಾವು ಬೆಳಕನ್ನ ಕಾಣ್ತೀವಿ ಅಂದ್ರೆ ಜೀವನದಲ್ಲಿ ನೋವಿನಲ್ಲೂ ಕೂಡ ನಾವು ಸುಖವನ್ನು ಕಾಣ್ತೀವಿ ಅನ್ನುವಂತಹ ಒಂದು ಭಾವನೆ.
ಸಂಜೆ.
ಜೊತೆಗೆ ಕಾತ್ಯಾಯನಿ ಪೂಜೆಯಲ್ಲಿ ದೀಪಕ್ಕೆ ಬಹಳ ವಿಶೇಷತೆಯನ್ನು ಹೇಳಿರ್ತಕ್ಕಂಥದ್ದು. ಹಾಗಾಗಿಯೇ ಇಲ್ಲಿ ದೀಪಾರಾಧನೆಯನ್ನು ಮಾಡಿರುವಂಥದ್ದು. ದೀಪಕ್ಕೆ ಸಂಖ್ಯೆ ಅಂತ ಹೇಳಿ ನಿರ್ದಿಷ್ಟವಾಗಿ ಏನಿಲ್ಲ, ನಾವು ಎಷ್ಟು ದೀಪವನ್ನು ಹಚ್ಚುತ್ತೇವೋ ಅಷ್ಟು ನಮ್ಮ ಅಂಧಕಾರ ದೂರವಾಗುತ್ತೆ, ಅಷ್ಟು ಬೆಳಕು ಅಲ್ಲಿ ಪ್ರಜ್ವಲಿಸುತ್ತೆ ಅಂತಕ್ಕಂತಹ ಸಂಕೇತ. ಜೊತೆಗೆ ಆ ದೇವಿಗೆ ಬಹಳ ಪ್ರಿಯವಾದಂತಹ ಹೆಸರು ಕಾತ್ಯಾಯನಿ ಅಂತ. ಆ ಹೆಸರು ಹೇಗೆ ಬಂತಪ್ಪ ಅಂತಂದ್ರೆ, ದೇವಿ ಜನಿಸಿದ್ದು ಕಾತ್ಯಾಯನ ಎಂಬತಕ್ಕಂತಹ ಋಷಿಯ ಆಶ್ರಮದಲ್ಲಿ. ಅವರು ಆಕೆಯನ್ನ ಪೋಷಣೆ ಮಾಡ್ತಾರೆ, ಹಾಗಾಗಿ ಕಾತ್ಯಾಯನಿ ಅನ್ನುವಂತಹ ಹೆಸರು ಬಂತು. ಆಕೆ ಅಂಧಕಾರವನ್ನ ದೂರ ಮಾಡಿ ಎಲ್ಲರ ಜೀವನದಲ್ಲಿ, ಎಲ್ಲರ ಬಾಳಲ್ಲಿ ಬೆಳಕಾಗಲಿ ಅಂತ ಹೇಳಿ ನಾವು ಕೂಡ ಪ್ರಾರ್ಥನೆಯನ್ನು ಮಾಡೋದು.
ಓಕೆ ಗುರುಗಳೇ, ಈ ದೀಪದ ಹೆಸರೇನೋ ಇದೆಯಲ್ಲ?
ಇದು ಪಂಚವರ್ತಿ ಅಂತ. 5 ಕಡೆ ಆ ದೀಪವನ್ನ ಬೆಳಗಿಸ್ಲಿಕ್ಕೆ ಅವಕಾಶ ಇದೆ. ನಾವಿಲ್ಲೀಗ 2 ಕಡೆ ಹಚ್ಚಿದ್ದೇವೆ. ಮತ್ತೆ ಹಂಸ ದೀಪ ಅಂತ ಅಂದ್ರೆ ಆ ದೀಪದ ಆರಂಭದಲ್ಲಿ, ಅಂದ್ರೆ ದೀಪದ ಶಿಖೆಯಲ್ಲಿ ಹಂಸದ ಚಿತ್ರ ಇದೆ, ಅದು ಹಂಸದ ದೀಪ ಅಂತ ಹೇಳಿ ಕರೀತಕ್ಕಂಥದ್ದು.
ನಮ್ಮ ಈ 9 ದಿನದ ವಿಶೇಷ ಪೂಜೆಗೆ ಕೈ ಜೋಡಿಸಿದ್ದು ನನ್ನ ಟೀಮ್. ನನ್ನ ಟೀಮ್ನಲ್ಲಿ ಒಂದು ಸ್ಟ್ರಾಂಗ್ ಪಿಲ್ಲರ್ ಅಂತಂದರೆ ಅದು Aithal Prakash sir. Social service ಮಾಡೋದಕ್ಕಂತೂ ಲೆಕ್ಕನೇ ಇಲ್ಲ. ಇವ್ರು ಹೋದಲ್ಲಿ ಬಂದಲ್ಲಿ ಬರೀ ಅದರದ್ದೇ ಗಮ್ಮತ್ತು. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಹೇಗಿದ್ದೀರಿ?
First class, fine.
ಏನನ್ನಿಸ್ತು ನಾವೆಲ್ಲ ಓಡಾಡಿ ಮಾತಾಡಿ ಬಂದ ನಂತರ ಕಾರ್ಯಕ್ರಮಗಳು ಆದವು, ಏನನ್ನಿಸ್ತಾ ಇದೆ?
ನೀವು ಮಾಡಿದಂಥ ಕಾರ್ಯಕ್ರಮ ಎಲ್ಲರೂ ಯಶಸ್ವಿ ಆಗಲಿ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಆ ದೇವಿ ನಿಮ್ಮ ಮೇಲೆ ಎಲ್ಲರ ಮೇಲೂ ಆ ಕೃಪೆ ಇರುತ್ತೆ ಅನ್ನೋದನ್ನ ಒಂದು ಆಶಿಸ್ತೇ. ನನ್ನ ಆಶೀರ್ವಾದನೂ ಇರುತ್ತೆ ನಿಮ್ಮ ಸದಾ ಕಾಲ ನಿಮ್ಮ ಜೊತೆಗಿರುತ್ತೆ.
ನೀವಿರಲೇಬೇಕು.
ಆ ಮಕ್ಕಳಿಗೂ ಎಲ್ಲರಿಗೂ ಒಳ್ಳೇದಾಗಲಿ. ಇದೇ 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 ರೀತಿಯ ಬೇರೆ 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 ರೀತಿಯಲ್ಲಿ ಕಾರ್ಯಕ್ರಮ ನಡೆಸ್ತಾ ಇರಿ, ನಾವು ನಿಮ್ಮ ಜೊತೆಗಿದ್ದೀವಿ.
ಡೆಫಿನೆಟ್ಲಿ ಡೆಫಿನೆಟ್ಲಿ ಆ ಕಾರ್ಯಕ್ರಮಗಳಿಗೆಲ್ಲ ನಿಮ್ಮ ಅಗತ್ಯತೆ, ನಿಮ್ಮ ಪ್ರಸ್ತುತತೆ, ನಿಮ್ಮ ವಾಸ್ತವತೆ ತುಂಬಾನೇ ಅಗತ್ಯ ಇದೆ.
24/7.
ಸೀರೆ ಉಟ್ಕೊಳ್ತಿದೀಯಲ್ಲ,
ಖುಷಿ.
ಎಷ್ಟು ಖುಷಿ ಇದೆ?
ಜಾಸ್ತಿ
ಜಾಸ್ತಿ.
ನಿಮ್ಮೂರ ಎಲ್ಲಿ?
ನನ್ನೂರು ಬ್ಯಾಡ್ಗಿ.
ಹೆಸರೇನು?
ಬ್ಯಾಡ್ಗಿ ಅಂದ್ರೆ ಇಲ್ಲಿಂದ ಒಂದು 380 ಕಿಲೋಮೀಟರ್ ದೂರ.
ಹೆಸರೇನು?
ನನ್ನ ಹೆಸರಾ ಸಬಾ.
ಸಬಾ.
ಚೆನ್ನಾಗಿದೀಯಾ?
ಬೇರೆಯವರು.
ರಮ್ಯಾ ಅಕ್ಕ.
ರಮ್ಯಾ ಅಕ್ಕ.
ಅವ್ರು ಗೊತ್ತಾ ನಿಂಗೆ? ಬ್ಯೂಟಿಷಿಯನ್ ಅವರು.
ಬ್ಯೂಟಿಷಿಯನ್.
ಶೃಂಗಾರ ರೂಪಿಣಿ ಶೃಂಗೇರಿ ವಾಸಿನಿ ಶೃಂಗಾರ ರೂಪಿಣಿ.
ಏನೇನ್ ಮಾಡಿದ್ರಿ?
ಲಿಪ್ಟಿಕ್ ಹಚ್ಕೊಂಡು, ಐಬ್ರೋ ಹಚ್ಕೊಂಡು, ಸೀರೆ ಉಟ್ಕೊಂಡು, ತಲೆ ಬಾಚ್ಕೊಂಡು.
ಅಬ್ಬಾ, ಸೀರೆ ಚೆನ್ನಾಗಿದ್ಯಾ?
ತಮೋಹಾರಿ ವರದೆ ಪ್ರಶಾಂತ.
ಅಯ್ಯಯ್ಯೋ ಮಗು.
ಸರ ಹಾಕಿದ್ರಾ?
ನೋಡು ನೋಡು ನೋಡು.
ಚೆನ್ನಾಗೈತೆ. ವಾಲೆ ವಾಲೆ ಚೇಂಜ್ ಮಾಡಿಲ್ವಾ?
ಇಲ್ಲ, ಇದು ವಿಚಾರ ಮಾಡಿ ನಿಮಗೆ.
ಆಹಾ, ಏ ದೀಕ್ಷಿತ ಸಡ ನೋಡಿಲಿ.
ದೀಕ್ಷಕ ಸರ ನೋಡು.
ಅವಳಲ್ಲಿ ಚೈತನ್ಯ. ಯವ್ವ ರೇಖಾ, ಕುತ್ಕೋ ನಡಿ.
ಏ ಚೆನ್ನಾಗಿದೆ. ಇಲ್ಲಿ ಚೇರ್ ಖಾಲಿ ಇಲ್ಲ.
ಇದೇನಿದು ಇದೇನು ಇದು
ಚೈನ್ ಮಾನಸ
ಯಾವುದು ಅದು
ಇದೇನಿದು?
ಮಾನಸ ಎಲ್ಲಿದ್ಯಾ?
ಡಿಸೈನು.
ಯಶೋದಕ್ಕ
ಹಾ ಹೇಳಮ್ಮ.
ಊಟ ಇದೆ ನಾನು ಬಿಟ್ಟು ಬಂದಿದ್ದೆ.
ಕುತ್ಕೋ ಕುತ್ಕೋ, ಎದೋಳ್ಬೇಡ ಎದೋಳ್ಬೇಡ.
ನಿನ್ ಬಿಟ್ಟು ಬಂದಿಲ್ಲಪ್ಪ, ಅಣ್ಣ ಕರ್ಕೊಂಡ್ ಬಂದ್ರು.
ಹೌದಾ? ನೋಡಕ್ಕ ಹೇಗಿದೆ? ಹೇಗೆ ದೃಷ್ಟಿ ಆಗುತ್ತೆ ಜ್ಯೋತಕ್ಕಂಗೆ?
ಹ್ಮ್.
ದೃಷ್ಟಿ ದೃಷ್ಟಿ.
ಅಯ್ಯೋ, ನನ್ಗೇನ್ ದೃಷ್ಟಿ ಆಗಲ್ಲ ಬಿಡು ಕಂದ.
ನಂಗಾಗಲ್ಲ, ನಂಗಾಗಲ್ಲ.
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ.
ಸ್ನೇಹಿತರೆಲ್ಲರೂ ಈ ಕಡೆ ಕೇಳಬೇಕು. ಇವತ್ತಿನ ಮಧ್ಯಾಹ್ನದ ಊಟವನ್ನು Talking Parrots ಅವರ ಗ್ರೂಪಿಂದ ಏರ್ಪಡಿಸಿದ್ದಾರೆ. ಎಲ್ಲರೂ ಅವರ ಗ್ರೂಪ್ಗೆ ದೇವರ ಆಶೀರ್ವಾದ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ ಧನ್ಯವಾದಗಳನ್ನು ತಿಳಿಸಿ.
KWAB ಬೆಂಗಳೂರಲ್ಲಿರುವಂತಹ ಅಂಧ ಮಕ್ಕಳ ವಸತಿ ನಿಲಯ ಇದು. ಇಲ್ಲಿ ವಿದ್ಯಾಭ್ಯಾಸ ಹೇಳ್ಕೊಡ್ತಾರೆ, ಸಂಗೀತ ಹೇಳ್ಕೊಡ್ತಾರೆ. ಅದೇ ರೀತಿಯಾಗಿ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನ ಕಲಿಸ್ತಾ ಇದ್ದಾರೆ ಮತ್ತು ಪೌಷ್ಟಿಕ ಆಹಾರ ಕೂಡ ಮಕ್ಕಳಿಗೆ ಪ್ರತಿನಿತ್ಯ ನೀಡ್ತಾ ಇದ್ದಾರೆ. ಇವರಿಗೆ ಎಷ್ಟು thanks ಹೇಳಿದ್ರು ಕಡಿಮೆ ಇಲ್ಲ. ಯಾಕಂದ್ರೆ ಇಲ್ಲಿ ತುಂಬಾ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿದ್ದಾರೆ. ಕೇವಲ ಹಾಡು ಹಾಡೋದು, ಡಾನ್ಸ್ ಮಾಡೋದಷ್ಟೇ ಅಲ್ಲ, ಅವರ ರಿಸಲ್ಟ್ಸ್ ಕೂಡ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. ತುಂಬ ಚೆನ್ನಾಗಿ ಓದ್ತಾ ಇದ್ದಾರೆ. ಇವರೆಲ್ಲರಿಗೂ ಆಲ್ the very best ನಾನು ಹೇಳ್ತೀನಿ, ನಮ್ಮ ಎಂಟೈರ್ ಟೀಮ್ ಹೇಳುತ್ತೆ. ಜೊತೆಗೆ ಇವರು ಇನ್ನಷ್ಟು ಸಾಧನೆ ಮಾಡುವಂತಾಗ್ಲಿ. ಈ ಕೆಲಸ ಹಬ್ಬದ ಸಂದರ್ಭದಲ್ಲಿ ಯಾಕೆ ಮಾಡ್ತಾ ಇದ್ದೀವಿ ಗೊತ್ತಾ? ನಮ್ಮ ಹಬ್ಬ ಇತರರಿಗೆ ಮಾದರಿಯಾಗಿರ್ಲಿ ಅಂತ, ನಮ್ಮ ಹಬ್ಬ ಇತರರ ಬದುಕಿನಲ್ಲಿ ಬಣ್ಣ ತುಂಬಲಿ ಅಂತ ಅಂದು. ಸೊ ನಿಮಗೂ ಕೂಡ ಈ ಕಾರ್ಯಕ್ರಮ ಇಷ್ಟ ಆಗಿದ್ರೆ ದಯವಿಟ್ಟು ಇಂತಹ ಯಾವುದಾದ್ರೂ ಒಂದು ಕೆಲಸವನ್ನ ಮಾಡೋ ಮೂಲಕ ಸಮಾಜಕ್ಕೆ ಒಳ್ಳೆ ನಾಗರಿಕರು ಅಂತ ಅನ್ನಿಸ್ಕೊಳ್ಳೋಣ. ನಮ್ಮಲ್ಲಿರುವಂತಹ ಅಂಧಕಾರವನ್ನ ದೂರ ಮಾಡಿ ಜ್ಞಾನ ಜ್ಯೋತಿಯನ್ನ ನಮ್ಮ ಮನಸ್ಸಿನಲ್ಲಿ ಬೆಳೆಸ್ಕೊಳ್ಳೋಣ, ಬೆಳಗಿಸ್ಕೊಳ್ಳೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ತಾಯಿ ಕಾತ್ಯಾಯನಿ ದೇವಿಯ ಹಾರ್ದಿಕ ಶುಭಾಶಯಗಳು. ಆಕೆಯ ಕೃಪೆ ನಿಮ್ಮ ಮೇಲಿರಲಿ. ಧನ್ಯವಾದ.
Talking Parrots ನ ಕಳಕಳಿ ಹಂಚಿಕೊಳ್ತಾ ಇದ್ದೀನಿ. ಏನ್ ಗೊತ್ತಾ, ಜಗತ್ತಿನ ಕಟ್ಟ ಕಡೆಯ ಮನುಷ್ಯ ಇರೋವರೆಗೂ ಯಾರು ಅನಾಥರಲ್ಲ ಅನ್ನೋ ವಿಚಾರ ಒಂದು ಕಡೆಯಾದ್ರೆ, ನಾವು ಓದೋ ವಿದ್ಯಾಭ್ಯಾಸದಲ್ಲಿ, ನಾವು ಓದೋ ಪಠ್ಯದಲ್ಲಿ ಹ್ಯುಮ್ಯಾನಿಟಿ ಅನ್ನೋ ಅಧ್ಯಾಯ ಸೇರಿಸಿದ್ರೆ ಯಾವ ಅನಾಥಾಶ್ರಮ, ಯಾವ ವೃದ್ಧಾಶ್ರಮಗಳು ಕೂಡ ನಮ್ಮ ಸಮಾಜದಲ್ಲಿ ಇರೋದಿಲ್ಲ. ಈ ಮಾತು ನಿನ್ನೆ ಯಾರೋ ನನಗೆ ಹೇಳಿದ್ರು, ತುಂಬಾ ಸೂಕ್ತ, ನಿಮ್ ಜೊತೆ ಹಂಚ್ಕೋಬೇಕು ಅಂತ ಅನಿಸ್ತು. ಹಾಗೆ ನಾನು ಇಂತಹ ಜಾಗಗಳಲ್ಲಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇರೋದು ಸಿಂಪತಿ ಗಿಟ್ಟಿಸಿಕೊಳ್ಳುವಂತಹ ವಿಚಾರ ಅಲ್ಲ, ಬದಲಾಗಿ ನೊಂದವರ ಬಾಳಲ್ಲಿ ಒಂದು ಸಣ್ಣ ನಗು ತರುವಂತಹ ಪ್ರಯತ್ನ. ನಾವೇನಾದ್ರೂ ಇವರ ಜೊತೆ ನಿಂತ್ಕೊಂಡು ಹಬ್ಬ ಆಚರಿಸಿದ್ರೆ, ಅವರ ಜೊತೆ ನಾವಿದ್ದೀವಿ ಅನ್ನುವಂತಹ ಸಂದೇಶ ಸಾರಿದ್ರೆ ಅವರು ಕೂಡ ಸದಾ ಹಸನ್ಮುಖರಾಗ್ತಾರೆ, ಬದುಕಿನತ್ತ ಖುಷಿಯತ್ತ ಹೆಜ್ಜೆ ಹಾಕ್ತಾರೆ. ಖಂಡಿತ ನೀವು ಕೂಡ ಇದನ್ನ ಮಾಡ್ತೀರಾ ಅಂತ ಅನ್ಕೊಳ್ತೀನಿ. ಹಾಗೆ ನನ್ನ ಈ ಸತ್ಕಾರ್ಯಕ್ಕೆ Reva University, Ramaiah Hospitals, Nandana Group of Hotels, Sangeetha Mobiles ನೀವೆಲ್ಲರೂ ಕೂಡ ಕೈ ಜೋಡಿಸಿದ್ದೀರಿ. ಧನ್ಯವಾದ.